ನಮಸ್ಕಾರ ವೀಕ್ಷಕರೇ, Kannada Fact Checkಗೆ ಸ್ವಾಗತ. ಶಿವಕಾಶಿ ನದಿಯಲ್ಲಿ ನೀರಿನ ಮಟ್ಟ ಕುಸಿತದ ನಂತರದಲ್ಲಿ ಮೊದಲ ಬಾರಿಗೆ ಲಕ್ಷ ಮಟ್ಟದಲ್ಲಿ ಶಿವಲಿಂಗಗಳು ಪತ್ತೆಯಾಗಿವೆ ಅಂತ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹಲವು ಬರಹಗಳೊಂದಿಗೆ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಇದನ್ನ ನೋಡಿದಂತ ಸಾಕಷ್ಟು ಮಂದಿ ಈ ವಿಡಿಯೋ ಕುರಿತು ಸತ್ಯ ಪರಿಶೋಧನೆಯನ್ನು ಕೂಡ ನಡೆಸದೆ ಶೇರ್ ಕೂಡ ಮಾಡ್ತಾ ಇದ್ದು, ಸಾಕಷ್ಟು ಮಂದಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಇನ್ನು ಈ ವಿಡಿಯೋ ಕುರಿತು ಫ್ಯಾಕ್ಟ್ ಚೆಕ್ ನಡೆಸಿದಾಗ ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವಂತಹ ಶಿವಲಿಂಗಗಳು ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ನಗರದ ಸಮೀಪದಲ್ಲಿರುವಂತಹ ಸಹಸ್ರಲಿಂಗ ಯಾತ್ರಾ ಸ್ಥಳವಾಗಿದೆ. ಈ ಯಾತ್ರಾ ಸ್ಥಳವು ಶಾಲ್ಮಲಾ ನದಿಯ ದಡದಲ್ಲಿರುವ ಬಂಡೆಗಳ ಮೇಲೆ ಸಾವಿರ ಶಿವಲಿಂಗಗಳನ್ನ ಕೆತ್ತಿರುವ ಸ್ಥಳವಾಗಿದೆ. ಇಲ್ಲಿ ಯಾವುದೇ ರೀತಿಯಲ್ಲಿ ಲಕ್ಷ ಮಟ್ಟದಲ್ಲಿ ಶಿವಲಿಂಗಗಳಿಲ್ಲ. ಹಾಗೇನೆ ಕ್ರಿಸ್ತ ಶಕ ಸಾವಿರದ ಆರುನೂರ ಎಪ್ಪತ್ತ ಎಂಟು ಮತ್ತು ಸಾವಿರದ ಏಳ್ನೂರ ಹದಿನೆಂಟರ ನಡುವೆ ಸೋದೆ ರಾಜವಂಶದ ಆಡಳಿತಗಾರರು ಸ್ಥಾಪಿಸಿದಂತಹ ಈ ಶಿವಲಿಂಗಗಳು ಸಾವಿರ ಸಂಖ್ಯೆಯಲ್ಲಿ ಇರುವುದು ಇತಿಹಾಸದ ಪುಟದಲ್ಲಿ ದಾಖಲಾಗಿದೆ. ಹಾಗಾಗಿ ಶಿರ್ಸಿಯಲ್ಲಿ ಸಾವಿರ ಸಂಖ್ಯೆಯಲ್ಲಿ ಶಿವಲಿಂಗಗಳು ಇವೆಯೇ ಹೊರತು ಶಿವಕಾಶಿಯಲ್ಲಿ ಇದುವರೆಗೂ ಕೂಡ ಯಾವುದೇ ರೀತಿಯಲ್ಲಿ ಶಿವಲಿಂಗಗಳು ಅಂದ್ರೆ ಲಕ್ಷ ಮಟ್ಟದಲ್ಲಿ ಶಿವಲಿಂಗಗಳು ಪತ್ತೆಯಾದಂತಹ ವರದಿಗಳು ದಾಖಲಾಗಿಲ್ಲ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.